ಓಂ ನಮಃ ಶಿವಾಯ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ನಮಃ ಶಿವಾಯ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವೋನು ನೆನೆದೋರ ಮನದಾಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವೋನು ನೆನೆದೋರ ಮನದಾಗೆ. ಮೊಗ್ಗಲ್ಲಿ ಕುಳಿತಾನೆ ಹೂವಲ್ಲಿ ನಗುತ್ತಾನೆ ಮಾಲ್ಯಾಗಿ ಹಾಯಾಗಿ ಮಲಗೌನೇ. ಮೊಗ್ಗಲ್ಲಿ ಕುಳಿತಾನೆ ಹೂವಲ್ಲಿ ನಗುತ್ತಾನೆ ಮಾಲ್ಯಾಗಿ ಹಾಯಾಗಿ ಮಲಗೌನೇ. ಮಾಲ್ಯಾಗಿ ಹಾಯಾಗಿ ಮಲಗೌನೇ ಮಾದೇವ ಮನಸ್ಸಿಟ್ಟು ಕೂಗಲು ಬರುತ್ತಾನೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವೋನು ನೆನೆದೋರ ಮನದಾಗೆ. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳಿಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳಿಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು. ಎಲ್ಲೆಲ್ಲೂ ನಮ್ಮ ಶಿವನುಂಟು ಜಗದಲ್ಲಿ ಶರಣರಿಗೆ ಕಾಣೋ ಕಣ್ಣುಂಟು. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವೋನು ನೆನೆದೋರ ಮನದಾಗೆ, ಇರುವೋನು ನೆನೆದೋರ ಮನದಾಗೆ, ಇರುವೋನು ನೆನೆದೋರ ಮನದಾಗೆ.